Hello guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಎಲ್ಲಿದ್ದೀವಿ ಗೊತ್ತಾ ಗೈಸ್? ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಟ್ಲಿಗೆ ಬಂದಿದ್ದೀವಿ. ನಮ್ಮ ಅಚ್ಚ ನೋಡಿ guys, pant T shirt first time ನೋಡ್ತಾ ಇರೋದು. ದೇವೇಟನು ಅಚ್ಚನ ಫಸ್ಟ್ ಟೈಮ್ ಹಿಂಗೆ ನೋಡ್ತಾ ಇರೋದು, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಲ್ಲೇ ಅಮ್ಮ ತುಂಬ ಸತಿ ನೋಡಿದ್ದಾರೆ ಹಳೇ ಕಾಲ ಟೈಮಲ್ಲಿ, ಲೈಕ್ 30 years back. ಇವಾಗ ಹೋಟ್ಲಿಗೆ ಬಂದಿದ್ದೀವಿ ಗೈಸ್. ಪೂರಿ ಮತ್ತು ಬ್ರೆಡ್ ಆಮ್ಲೆಟ್ ಆ ಥರ ಸ್ಯಾಂಡ್ವಿಚ್ ಆ ಥರನೇ ಸಿಗೋದಂತೆ, ದೋಸೆ ಎಲ್ಲ ಸಿಗೋದೇ ಇಲ್ವಂತೆ ಗೈಸ್. ಸೊ ನಾವು 3 ಪ್ಲೇಟ್ ಪೂರಿ ಆರ್ಡರ್ ಮಾಡಿದ್ದೀವಿ, ಮತ್ತು ಸಾರಿ 3 ಪ್ಲೇಟ್ ಪೂರಿ ಆರ್ಡರ್ ಮಾಡಿದ್ದೀವಿ ಮತ್ತು 2 ಪ್ಲೇಟ್ ಬ್ರೆಡ್ ಆಮ್ಲೆಟ್. ಇವಾಗ ನಾವು ಒಂದು ಟ್ರಾವೆಲರ್ ತೊಗೊಂಡಿದ್ದೀವಿ ಗೈಸ್. ಅವ್ರು ಬಂದು like Red Fort, India Gate ಮತ್ತು ಕುತುಬ್ ಮಿನಾರ್ಗೆ ಕರ್ಕೊಂಡು ಹೋಗ್ತಾರಂತೆ guys. After 1 hour we got our breakfast. <laughs> ಸಾಗು ನೋಡಿ ಗೈಸ್ ಹೆಂಗೈತೆ, ದಯವಿಟ್ಟು ಹೆಂಗಿದೆ ಹೇಳಿ.
Not bad.
Not bad. ಇವಾಗ ನಾವು ಕುತುಬ್ ಮಿನಾರ್ಗೆ ಹೋಗ್ತಾ ಇದೀವಿ ಗೈಸ್. ಯಾರೆಲ್ಲ ಕುತುಬ್ ಮಿನಾರ್ ನೋಡಿಲ್ಲ ಬನ್ನಿ ತೋರಿಸ್ತೀನಿ. ನಾವು ಕುತುಬ್ ಮಿನಾರ್ಗೆ ರೀಚ್ ಆದ್ವಿ. ಎಂಟ್ರಿ ಇರೋದು ಅಲ್ಲಿ, ಟಿಕೆಟ್ ತಗೊಳ್ಳೋದು ಇಲ್ಲಿ, ಅಲ್ಲಿ ಗೈಸ್ ಟಿಕೆಟ್ ತಗೊಳ್ಳೋದು. ಅಯ್ಯೋ ನಮ್ಮ ಅಮ್ಮನ ನೋಡಕ್ ಆಗ್ತಾ ಇಲ್ಲ ಗೈಸ್ ನನಗೆ. ರೇಗಿಸ್ತಾ ಇರೋದು ಅಷ್ಟೇ, ಭಯ ಏನ್ ಪಡ್ಬೇಡ. ನೋ ನಿನ್ಗೋಸ್ಕರ ರಸ್ಮಲೈ ಕುಲ್ಫಿ ಇದೆ, ಪಿಸ್ತಾ ಮಲೈ ಕುಲ್ಫಿ ಇದೆ.
ನಿಜ ಚೆನ್ನಾಗಿ ತೆಗ್ಬಿಲ್ಲ,
ಚೆನ್ನಾಗಿದೆ ಮಾ, ನಾನು ನಿನ್ನ ರೇಗಿಸ್ತಾ ಇರೋದು, ಕೂಲಾಗಿರೋ
ಕೂಲಾಗಿದೆ ಇದು.
ಗೈಸು. ನಾವ್ ಹೋಗ್ತಾ ಇದೀವಿ ಇವಾಗ. ದೇವೇಟ ಬನ್ನಿ.
ഇതേതാ കുത്തുബിനാറ്?
ಕುತುಬ್ ಮಿನಾರ್ ಅಚ್ಚ, Qutub Minar.
Qutub Minar.
Minar, Qutub Minar.
Wow, what a view guys, seriously. ದೇವೇಟ Qutub Minar, Qutub Minar guys. ಇದೆಲ್ಲ ನಾನು GK ಬುಕ್ಕಲ್ಲಿ ನೋಡ್ತಾ ಇದ್ದೆ, GK ಬುಕ್ಕಲ್ಲಿ, ಸೋಷಿಯಲ್ ಸೈನ್ಸ್ ಬುಕ್ಕಲ್ಲಿ.
കുത്തുബിനാർ ഹേ?
ಅಚ್ಚಾ,
കുത്തുബിനാർ.
ಇವಾಗ ನಾನು ಲೈವಲ್ಲಿ ನೋಡ್ತಾ ಇದ್ದೀನಿ, ನನಗೇನೆ ಶಾಕ್ ಅನ್ಸ್ತಿದೆ.
സ്കൂൾ പഠിക്കുമ്പോ കണ്ടതാണ്, ചിത്രത്തിൽ മാത്രം സ്കൂൾ പഠിക്കുമ്പോ ചിത്രത്തിൽ മാത്രം കണ്ടതാണ്, ഇപ്പൊ നേരിട്ട് കണ്ടു.
ಅಲ್ಲ ಅಚ್ಚಾ,
നേരിട്ട് കണ്ട് ഇത് ഭയങ്കര
ಅಚ್ಚ ಹೇಳ್ತಾ ಇದಾರೆ ಗೈಸ್, ಇದೆಲ್ಲ ಸ್ಕೂಲ್ ಬುಕ್ ಅಲ್ಲಿ ಓದಿದ್ದು, ಇವಾಗ ಲೈವ್ ಅಲ್ಲಿ ನೋಡ್ತಾ ಇದೀವಿ ಅಂತ. ಸೀರಿಯಸ್ಲಿ ಕ್ರೇಜಿ ಫೀಲ್ ಗೊತ್ತಾ, ಬುಕ್ ಅಲ್ಲಿ ಓದ್ತಾ ಇರೋದನ್ನ ಲೈವ್ ಅಲ್ಲಿ ನೋಡೋದಂದ್ರೆ ಕ್ರೇಜಿ ಫೀಲು. ಹೆಂಗ್ ಅನ್ಸ್ತಿದೆ?
ಗೊತ್ತಿಲ್ಲ, ನೋಡೋಣ.
ಏರೋಪ್ಲೇನ್ ಹೋಗ್ತಿದೆ ಗೈಸ್, ಇಷ್ಟ ಹತ್ರ guys. What a view guys, ಇಷ್ಟು ಉದ್ದ ಇದೆ ಗೊತ್ತಾ.
ಸರೌಂಡಿಂಗ್ಸ್ ಹಿಂಗಿದೆ ಗೈಸ್.
ಹಲೋ.
ಗೈಸ್, DSLR ಇಟ್ಕೊಂಡು ಕಪಲ್ ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ ಕುತುಬ್ ಮಿನಾರ್ ಬ್ಯಾಕ್ಗ್ರೌಂಡ್ ಜೊತೆ. ಒಂದು ಫೋಟೋಗೆ 50 ರುಪೀಸ್ ಅಂತೆ ಗೈಸ್. ಅವರು ನಮ್ಮ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾರಂತೆ, ಅದಕ್ಕೆ ತೊಗೊತಾ ಇದ್ದೀವಿ ಗೈಸ್. 80 ಪಿಕ್ಸ್ ತಗೊಂಡ್ವಿ, 3000 ಆಯಿತು ಗೈಸ್. YouTuber है भैया।
तो मेरे को भी फेमस करो ना।
हाँ ठीक है, आपका नाम बोलो।
गौरव।
ಗೌರವ್. ಗೈಸ್, ಕುತುಬ್ ಮಿನಾರ್ಗೆ ಬಂದರೆ ಕೇರಳ.
ಕೊಚ್ಚಿಯಲ್ಲಿ ಕಾಸರಗೋಡು.
ಗೈಸ್, 3000 ಹೋಯಿತು ಗೈಸ್, 3000.
ಗೈಸ್ ಗೈಸ್, ಸ್ಕ್ಯಾಮ್ ಅಂದರೆ ಸ್ಕ್ಯಾಮ್ ಗೈಸ್. ಇಷ್ಟೊಂದು ಪಿಕ್ಸ್ ತೆಗ್ಬಿಡ್ತಾರೆ, ಇಲ್ಲ ಪಿಕ್ಸ್ ಇಷ್ಟ ಆಗ್ಬಿಡತ್ತೆ. ಅದಾದಮೇಲೆ ನಮಗೆ ಡಿಲೀಟ್ ಮಾಡೋಕ್ಕೂ ಅನ್ಸಲ್ಲ, ಬಿಡ್ಬೇಕಂತೂ ಅನ್ಸಲ್ಲ.
One photo 50 rupees guys.
One photo 50 ಹಂಗಂತ ಒಂದು 80 ಪಿಕ್ಸ್ ತೆಗ್ಬಿಡ್ತಾರೆ, ಚೆನ್ನಾಗಿರೋದು ಪೋಸಸ್ಸೇ.
We didn't expect, ಎಕ್ಸ್ಪೆಕ್ಟೇ ಮಾಡಲ್ಲ.
ಅರೆ ನಮಗೆ ಡಿಲೀಟ್ ಮಾಡೋಕ್ಕೆ ಮನ್ಸು ಬರಲ್ಲ, ತೊಗೊಂಡ್ಬಿಡ್ತೀವಿ. 3000 ಆಯಿತು. ಆದರೆ ಪ್ಲೇಸ್ ಅಂತೂ ಚೆನ್ನಾಗಿದೆ ಗೈಸ್. ಅದಿಷ್ಟು ಆ ಕಾಲದಲ್ಲಿ ಹಿಂಗೆ ಕಟ್ಟಿದ್ದಾರೆ ಇಷ್ಟು ದೊಡ್ಡದಾಗಿ ಅಂದರೆ hats off to the workers guys. ತುಂಬ ಚೆನ್ನಾಗಿದೆ.
ஒரு ಸ್ಪೇಸ್ಗೆ
If you take only one photo, one photo, one photo, one photo,
one photo ಅದೇ.
ಒರೇ photo.
one five photo.
That's what my plan was.
ಹಾಂ,
ಈ is taking so much pictures. ನನಗೆ
ಡಿಲೀಟ್ ಮಾಡ್ತೀರಾ ಅನ್ಕೊಂಡ್ವಿಮ್ಮ ನಾವು.
ನೀನು ಅದು ಬೇಕು ಅಂತೀಯ, ಇದು ಬೇಕು ಅಂತೀಯ, ಅಚ್ಚ ಹಾ ಹಾ ಸೂಪರ್ ಸೂಪರ್ ಸೂಪರು ಅಂತಾರೆ. ದೇವೇಟನು ಇಲ್ಲ ತಗೊಂಡ್ಬಿಡೋಣ ಅಂತಾರೆ. ಎಲ್ಲಾರು ಹಂಗ್ ಮಾಡಿದ್ರು ಗೈಸ್. ನನ್ನ ಬ್ರೈನಲ್ಲಿ ಇದ್ದಿದ್ದು ಇಲ್ಲ ಒಂದ್ ಒಂದ್ ಪೋಸ್ಟ್ ಫೋಟೋ ತಗೊಳ್ಳೋಣ, ಮ್ಯಾಕ್ಸಿಮಮ್ ಒಂದ್ 500 ಆದ್ರೂ ಪರವಾಗಿಲ್ಲ ಅಂತ ನೆನ್ಸ್ಕೊಂಡ್ವಿ ಗೈಸ್. ಕೇಳಲ್ಲ ನನ್ನ ಮಾತು. ಬನ್ನಿ ಹೋಗೋಣ, ಟೈಮು ಅವರು ಡ್ರೈವರ್ ವೇಟ್ ಮಾಡ್ತಾ ಇರ್ತಾರೆ. ಬನ್ನಿ ಒಂದ್ಸತಿ ಕುತುಬ್ಮಿನಾರ್ ನೋಡ್ಕೊಂಡು ಹೋಗ್ಬಿಡೋಣ ಹತ್ರ.
ನೋಡಿ ಆಯ್ತು,
ಆಯ್ತಾ? ಹಾ, അടുത്ത് പോവാ.
നമുക്ക് അങ്ങോട്ടുള്ള കുറെ നിൽക്കുന്ന പോയല്ലേ?
ഒന്ന് നടന്നിട്ട് തരാം, വാ വാ.
ಹಾ ಗೈಸ್, ನೋಡಿ ಗೈಸ್, ಹಿಂಗಿದೆ. ಮುಟ್ಟಿದ್ರೇನೆ ಎಷ್ಟು ತಣ್ಣಕ್ಕಿದೆ ಗೈಸ್. ಅವ್ರು ಅವಾಗ್ಲೇ ಇದೆಲ್ಲ ಕೈಯಲ್ಲಿ ಮಾಡಿರೋದು ಅನ್ಸುತ್ತೆ. ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. Come, let's go guys. ನಾವು ಇಂಡಿಯಾ ಗೇಟಿಗೆ ಬಂದಿದ್ದೀವಿ. Guys, India gate guys, ಎಷ್ಟು ಚೆನ್ನಾಗಿದೆ. ಆಮೇಲೆ ಬ್ಯಾಗ್ ಮುನ್ನೆಲಕ್ಕೆ ಇಲ್ಲಿ ಜಾಸ್ತಿ ಪಿಕ್ ಪಾಕೆಟರ್ಸ್ ಗೈಸ್.
ഞാൻ വന്നിന് എക്സ്റ്റേഷൻ വന്നത് സ്കൂളിൽ നിന്ന്. ഏത് അറിയില്ല.
ಸ್ಕೂಲ್ വന്നത്.
സ്കൂളിൽ നിന്ന് വന്നതാ മോനെ.
ಅಚ್ಚ ಸ್ಕೂಲ್
സ്കൂളിൽ നിന്ന് വന്നത്, ട്രെയിനിന് വന്നത്.
ಟ್ರೈನ್ ಅಲ್ಲ ಗೈಸ್. ಅಚ್ಚ ಬಂದು ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ ಟ್ರಿಪ್ ಆಗಿ ಬಂದಿದ್ದು ಗೈಸ್ ಇಲ್ಲಿ.
ഗേറ്റ് എപ്പോന്ന് പറഞ്ഞാല് 75-ലോ 75-ലോ 76-ലോ 76, 77 അങ്ങനെ.
ಸೊ ಅವಾಗ ಬಂದ್ರಂತೆ ಗೈಸ್ ಚಿಕ್ಕ ವಯಸ್ಸಲ್ಲಿ. ಇದೇನಾ ಇಂಡಿಯಾ ಗೇಟು? ಅಚ್ಚ duty is on, father duty is on, mother duty is on, my husband duty is on. Baby, ನಿಮ್ ಹಿಂದೆ ಹಂಗೆ ಆಡ್ಕೊಂಡು ಹೋದ್ರೆ ತಲ್ತೀರ ಜನಗಳನ್ನ. My mom got impress. ಸೂಪರ್ನಾ ಸೂಪರ್ನಾ ಅಂತೆ.
Everyone she telling that only.
ಯಾರ್ಯಾರು photo.
Biggest scam, guys.
<laughs> My mom is biggest scam.
ಫೋನಲ್ಲಿ ಇಟ್ಕೋಬಹುದು. ಯಾಕೆ ಸುಮ್ನೆ ಅಲ್ಲಿ ತೆಗ್ಸಿದ್ರಿ ನೋಡಿ. ಏನ್ ನನ್ನ ಫೋನಲ್ಲಿ ನಾನೇ ತೆಕ್ಕೊಡ್ತೀನಿ, ಅದಕ್ಕೆ ಹೇಳಿದ್ದು ನನ್ನ ಹತ್ರ ಬನ್ರಿ.
ಕ್ಯಾಮ್ರಾ ತರ ಇದೆ.
ಹಂಗ ನಿಮ್ಗೆಲ್ಲ ಕಾಸು ಕೊಡಕ್ಕಾಗಲ್ಲ, <laughs> ಫ್ರೀಯಾಗಿ ತಕ್ಕೊಡ್ತೀರಾ? ಇಷ್ಟೊಂದ್ ಜನ ಆರ್ಮಿದಲ್ಲಿ ಇರೋರು, ಲೈಕ್ ವಾರಲ್ಲಿ ಸತ್ತೋಗಿರೋರ್ ಹೆಸರೆಲ್ಲ ಬರ್ದಿದ್ದಾರೆ guys. Such a great honour ಹೇಳ್ಬೇಕಂದ್ರೆ. Very proud of them guys. ಈ ಎರಡು ಪಿಲ್ಲರಲ್ಲಿ ಎಲ್ಲಾರು ಆರ್ಮೀಸ್, I mean ಯಾರ್ಯಾರು ತೀರ್ಕೊಂಡ್ರು ವಾರಲ್ಲಿ ಅವ್ರ ಹೆಸರು ಬರ್ದಿದ್ದಾರೆ. ಫೋಟೋ ಅಲ್ಲ, Vlog. ಆಮೇಲೆ ಕರಿಯಲೇ ಇವ್ರು ಸ್ಯಾಡಲ್ಲಿ ಇದ್ದಾರೆ ಪಾಪ ಜನಗಳು, ಇಷ್ಟೊಂದ್ ಜನ ತೀರ್ಕೊಂಡ್ರು ಅಂತ. ವಾಟರ್ ಫಾಲ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಇಷ್ಟೊಂದು ಜನಗಳು ಗೈಸ್.
ಗೈಸ್, ಇದು ಏನು ಹೋಟೆಲ್ ಗೊತ್ತಿಲ್ಲ, ತುಂಬಾ ಜನ ಇದೆ. ಇದು ಹೋಟೆಲ್ ಮೊದಲಾಳಿ. ಸೊ ಸುಮ್ಮನೆ ಕತ್ತಿಟ್ಟೆ ಶೌಟಿಂಗ್ ಶೌಟಿಂಗ್ ಶೌಟಿಂಗ್. ಹೆಂಗಿದೆ? ಚೆನ್ನಾಗಿದೆಯಾ?
Canteen, Andhra canteen.
ಹಾ.
ಗೈಸ್, ಒಂದು ಹೋಟೆಲ್ಗೆ ಹೋದ್ವಿ ಊಟ ಮಾಡಕ್ಕೆ. ಓ ಗಾಡ್, ರಶ್ ಮೇಲೆ ರಶ್ಶು. ಮತ್ತೆ ಆದ್ರೆ ಊಟ ತುಂಬಾ ಚೆನ್ನಾಗಿತ್ತು guys. Like Andhra style. Owner ಅವರು ಒಂದ್ ಪರ್ಸನ್ ಡುಮ್ಮಕ್ಕೆ ನಿಂತಿದ್ರಲ್ಲ, ಅವ್ರ ಓನರ್ ಅನ್ಸುತ್ತೆ. ಲೈಕ್ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಆದ್ರೆ ರಶ್ ಮೇಲೆ ರಶ್ಶು. ಎಲ್ಲಾರು ಇಲ್ಲೇ ಬಂದು ತಿನ್ನೋದು ಅನ್ಸುತ್ತೆ ಈ ಟೂರಿಸ್ಟ್ ಜನಗಳು ಅಲ್ವಾ ಬೇಬಿ?
ಹೌದು.
ದೇವೇಟ ಅಂತೂ ರೈಸ್ ಹಾಕೊಂಡ್ ಹಾಕೊಂಡ್ ತಿಂತಾ ಇದ್ರು ಅಲ್ಲಿ. ಅವಡ ಅಚ್ಚ
ആ നമ്മളെ കാറില്ല.
ಓ ಅದಾ?
ಕೆಡ್ಡೆ ಕೆಡ್ಡೆ ഇവിടെ എങ്ങനെ വന്നു?
ഇത് നമ്മളെ കാറ്.
ആ ഉണ്ട്.
ನಮ್ ಕಾರ್ ಅಲ್ಲಿ ನಿಂತೈತೆ, ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ. ನೆಕ್ಸ್ಟ್ ಬಂದು Red Fort guys. Red Fort ನೋಡ್ಕೊಂಡು ಅದಾದ್ಮೇಲೆ ಬೇರೆ ಊರಿಗೆ ಬಸ್ ಎಕ್ಕೋದು.
ನಮ್ಮ
Guys, unfortunately Red Fort closed guys. Every Monday close ಅಂತೆ ರೆಡ್ ಫೋರ್ಟು. ಮತ್ತೆ Lotus Temple close guys Monday ಹೊತ್ತು.
ಚಾಂದಿನಿ ಚೌಕ್ ಅಂದ್ರೆ
ಚಾಂದಿನಿ ಚೌಕ್ ಇವಾಗ ಚಿಕ್ಕಪೇಟೆ ಐತಲ್ವಾ ಬೆಂಗಳೂರಲ್ಲಿ,
ಸುಮ್ಮನೆ ನೋಡ್ಬೋದಲ್ಲ ನಾವು.
ಸುಮ್ಮನೆ ನೋಡ್ಬೋದಾ?
ಹಾ ಹಾ, ಏನು ಪರ್ಚೇಸ್ ಮಾಡಿಲ್ಲ, ಅದು ಸುಮ್ಮನೆ ಅವ್ರಿಗೆ ಹೇಳು, ನಾವು ಬರೋಣ.
ರೆಡ್ ಫೋರ್ಟ್ ಲಕ್ಕಿ ಇಲ್ಲ ಟು ಸಿ ರೆಡ್ ಫೋರ್ಟ್. ಓಫ್, ಇಷ್ಟು ಜನಗಳಪ್ಪ ನೋಡಿ ಗೈಸ್. ರೆಡ್ ಫೋರ್ಟು ಅದೇ guys, Red Fort. Monday Monday close ಯಾಕಪ್ಪ ಮಾಡಿದ್ದೀರಾ? ನಾ ಬರೋಗೇನೆ ಕ್ಲೋಸ್ ಮಾಡಬೇಕಾ? That's okay <laughs> guys. ನಾವು ರೆಡ್ ಫೋರ್ಟ್ ನೋಡಕ್ ಹೋಗಿಲ್ಲ, ಅದಕ್ಕೆ ಕಾಶ್ಮೀರಿ ಗೇಟ್ ಅಂತ ಬಂದಿದ್ದೀವಿ. ಇಲ್ಲೇ ನಮ್ಮ Manali pickup point. So next ಏನಾಗುತ್ತೆ ಅಂತ ಗೊತ್ತಿಲ್ಲ.
ಅಲ್ಲಿ <laughs> ಹೇಳಿ.
ಸೊ ನೆಕ್ಸ್ಟ್ Vlog ಅಲ್ಲಿ ನೋಡೋಣ ಗೈಸ್.
ಹೇಳಲ್ಲ.
Thank you for watching my vlog.
<laughs>
Bye. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕೀರ್ತನ.
ಗೈಸ್, ಏನೇ ಗೊತ್ತಿಲ್ಲ, ಇವಾಗಲೂ Delhi ಯಲ್ಲಿ ಇದೆ. ಇವಾಗಲೂ ಈ ಟೈಮಿನಲ್ಲಿ
ಬೇಬಿ ಕಾಲ್.
ಈ ಟೈಮಿನಲ್ಲಿ ಗೈಸ್, ಕಾಲ್ ಗೈಸ್.